ಮಂಡ್ಯದ ಫೆಡರಲ್ ಬ್ಯಾಂಕ್ನಲ್ಲಿ ರಕ್ತದಾನ ಅಭಿಯಾನ ಮಂಡ್ಯ ನಗರದ ಎಂಸಿ ರಸ್ತೆಯ ಫೆಡರಲ್ ಬ್ಯಾಂಕ್ನಲ್ಲಿ ಫೆಡರಲ್ ಬ್ಯಾಂಕ್ ಮಂಡ್ಯ ಶಾಖೆ ಜೀವಧಾರೆ ಟ್ರಸ್ಟ್ ಸರ್ಕಾರಿ ಬ್ಲಡ್ ಬ್ಯಾಂಕ್ ಮಂಡ್ಯ ಮಿಮ್ಸ್ ಮಂಡ್ಯ ಇವರ ಸಹಯೋಗದಲ್ಲಿ ರಕ್ತದಾನ ಅಭಿಯಾನ ಜರುಗಿತು ಈ ಸಂದರ್ಭದಲ್ಲಿ ಜೀವಧಾರೆ ಟ್ರಸ್ಟ್ ಸಂಸ್ಥಾಪಕರಾದ ಎಸ್ಎನ್ ನಟರಾಜ್ ಫೆಡರಲ್ ಬ್ಯಾಂಕ್ ಸೀನಿಯರ್ ಮ್ಯಾನೇಜರ್ ವರುಣ್ ಬಿಆರ್ ರಕ್ತನಿಧಿ ಕೇಂದ್ರ ಮುಖ್ಯಾಧಿಕಾರಿ ಡಾಕ್ಟರ್ ಗಾಯತ್ರಿ ಜೆ ಬ್ಯಾಂಕ್ ಸಿಬ್ಬಂದಿಗಳಾದ ಸುಮನ್ ವರ್ಷಿತಾ ಮಹದೇವ್ ಪ್ರಸಾದ್ ಬಿಂಧು ದರ್ಶನ್ ಬಸವ ಭಾಗ್ಯಮ್ಮ ಸೇರಿದಂತೆ ಇತರರು ಹಾಜರಿದ್ದರು ನಮ್ಮ ಮಿಮ್ಸ್ ರಕ್ತನಿಧಿ ಶಾಖೆಯ ವದಗಿಯಿಂದ ಮಿಮ್ಸ್ ಆಡಳಿತ ವರ್ಗದಿಂದ ನಾವು ಅವರಿಗೆ ರಕ್ತಪೂರ್ವಕ ತುತಗತೆಗಳನ್ನು ಮೊದಲಿಗೆ ಸಲ್ಲಿಸುತ್ತೇವೆ ರಕ್ತದಾನ ಆದಾನ ಅನ್ನೋದೆಲ್ಲ ಗೊತ್ತಿರೋ ವಿಚಾರ ಸೊ ನಾವು ಸಾಕಷ್ಟು ಸಾರಿ ಆಸ್ಪತ್ರೆಗಳಿಗೆ ಭೇಟಿ ನೀಡಿದಾಗ ನಮಗೆ ತುರ್ತು ಸಂದರ್ಭದಲ್ಲಿ ಬೇಕಾಗಿರುವಂಥ ರಕ್ತ ಹೊರಗಡೆ ಸಿಗೋದಿಲ್ಲ ಸೊ ನಿಮಗೆ ಬೇರೆ ಔಷಧಿಗಳು ಮಾತ್ರೆಗಳು ಎಲ್ಲ ನೀವು ಹೊರಗಡೆಗೆ ನಿಮಗೆ ಸಿಗತ್ತೆ ದುಡ್ಡು ಕೊಟ್ಟರೆ ಸಿಗುವಂಥ ವ್ಯವಸ್ಥೆ ಇರುತ್ತೆ ಆದರೆ ರಕ್ತದ ರಕ್ತ ಮಾತ್ರ ಯಾರಾದರೂ ದಾನ ಮಾಡಿದ್ದನ್ನು ನಾವು ಅದನ್ನು ಶೇಖರಿಸಿಟ್ಟು ಸಂಗ್ರಹಿಸಿ ಅದನ್ನು ಬೇಕಾದಂಥ ಎಲ್ಲ ಲ್ಯಾಬ್ ಇನ್ವೆಸ್ಟಿಗೇಷನ್ಸ್ನೆಲ್ಲ ಮಾಡಿದ ನಂತರ ಅಷ್ಟೇ ನಿಮಗೆ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಆದ್ದರಿಂದ ಸಾಧ್ಯವಾದಷ್ಟು ರಕ್ತದಾನ ಮಾಡಿ ಆರೋಗ್ಯವಾಗಿರಿ ಆರೋಗ್ಯದಿಂದ ಇರುವಂಥ ಯಾವುದೇ ಸ್ತ್ರೀ ಅಥವಾ ಪುರುಷರು ನಲವತ್ತೈದು ಕೆ ಜಿ ಮೇಲ್ಪಟ್ಟಿರೋರು ಖಂಡಿತವಾಗಿಯೂ ರಕ್ತದಾನ ಮಾಡ್ಬೋದು ಸೊ ಆದ್ದರಿಂದ ಎಲ್ಲರೂ ರಕ್ತದಾನ ಮಾಡಿ ಆರೋಗ್ಯವಾಗಿರಿ ಥ್ಯಾಂಕ್ ಯು ನಾನು ಡಾಕ್ಟರ್ ಡಾಯಕ್ ಜೆ ಬ್ಲಡ್ ಬ್ಯಾಂಕ್ ಆಫೀಸರ್ ರಕ್ತ ನಿಧಿ ಕೇಂದ್ರ ಮಂಡ್ಯ ಇವತ್ತು ಎರಡು ವಿಶೇಷ ಒಂದೇನಪ್ಪ ಅಂದರೆ ದೇವರಾಜು ಡಿ ದೇವರಾಜ್ ಅವರ ಅವರ ಚಿನ್ನಮಂಡ ಮೈಸೂರು ಪ್ರಾಂತ್ಯವನ್ನು ಕರ್ನಾಟಕ ಅಂತ ಕೆಲಸ ಮಾಡುವಂಥ ಮುಖ್ಯಮಂತ್ರಿ ಧೀಮಂತ ನಾಯಕ ಅಂಥವನ್ನ ಹುಟ್ಟಿದ ದಿನ ಈ ಬ್ಯಾಂಕಿಂದ ಒಂದು ರಕ್ತದಾನ ಸಿದ್ಧ ಮತ್ತು ಆ ಬ್ಯಾಂಕದ ಸಿಬ್ಬಂದಿಗಳೆಲ್ಲ ಸೇರಿ ಆರೋಗ್ಯದ್ದು ನಮ್ಮ ಜವಾಬ್ದಾರಿ ಹಣದ ಮುಂದೆ ಇಲ್ಲ ಅಂತೇಳಿ ಮಾನವನ ಸಂಬಂಧಕ್ಕೆ ಹಣ ಮುಂದೆ ಮುಖ್ಯ ಅಲ್ಲ ಆರೋಗ್ಯ ಮುಖ್ಯ ಅಂತ ಮುಖ್ಯ ಅಂತೇಳಿ ರಕ್ತನ ಗೊತ್ತಲ್ಲ ಎಲ್ರಿಗೂ ಮತ್ತು ಪೃತಕೋಗಿ ತಯಾರು ಮಾಡೋಕ್ಕಾಗದೇರುವಂಥ ವಸ್ತು ಅವರಿಗೆ ಗೊತ್ತು ಹಣ ಕೊಟ್ಟರು ಸಿಗದಿರುವಂಥ ವಸ್ತು ಆ ರಕ್ತನ ದಾನಿಗಳ ರೂಪದಲ್ಲಿ ಮತ್ತು ಅವರಲ್ಲಿ ವ್ಯವಹಾರ ಮಾಡುವಂಥವ್ರು ಎಲ್ಲರೂ ಕೂಡ ಇಲ್ಲಿ ನಾವು ಸಿಬ್ಬಂದಿ ವರ್ಗದವರು ಕೂಡ ಸೇರಿ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ರಕ್ತದಾನ ಶಿಬಿರ ಆಯೋಜನೆ ಮಾಡಿದ್ದಾರೆ ಅವ್ರಿಗೆ ಈ ಕಾರ್ಯಕ್ರಮದ ಮುಖಾಂತರ ಮತ್ತು ನಾವೆಲ್ಲರ ಜೀವದಾನ ಟ್ರಸ್ಟು ಮತ್ತು ಮಿಮ್ಸ್ ಸೊಸೈಟಿ ಕೇಂದ್ರದ ವತಿಯಿಂದ ತುಂಬುವುದಿಲ್ಲ ಹೃದಯ ಧನ್ಯವಾದಗಳು ನಮ್ಮ ಮಂಡ್ಯ ಬ್ಲಡ್ ಬ್ಯಾಂಕ್ ಗೌರ್ಮೆಂಟ್ ಬ್ಲಡ್ ಬ್ಯಾಂಕ್ ಹಾಗೂ ಜೀವಧಾರಿ ಟ್ರಸ್ಟ್ ಅವರ ಸಹಭಾಗಿತ್ವದಲ್ಲಿ ಇಂದು ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು ನಾವು ಸಮಾಜದ ಕಳ ಸಮಾಜಕ್ಕೆ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಕೊಡಲು ಚಿಂತಿಸಿ ಹಾಗೂ ಗ್ರಾಹಕರ ಗ್ರಾಹಕರಿಗೆ ಉತ್ತಮ ಸೇವೆಯನ್ನು ಕೊಡಲು ಚಿಂತಿಸಿ ಈ ಕಾರ್ಯಕ್ರಮವನ್ನು ಆಯೋಜಿಸಿ ಈ ಕಾರ್ಯಕ್ರಮವನ್ನು ಸಕ್ಸಸ್ಫುಲ್ಲಾಗಿ ಕಂಟಿನ್ಯೂ ಮಾಡಲು ಎಲ್ಲರ ಸಹ ಸಪೋರ್ಟನ್ನು ನಿರೀಕ್ಷಿಸುತ್ತೇವೆ